ಓಂ ಮಹಾಗಣಪತಯೇ ನಮಃ. ಸಮಸ್ತ ವೀಕ್ಷಕರಿಗೂ Vaastu jyothi ಕಾರ್ಯಕ್ರಮಕ್ಕೆ ಸುಸ್ವಾಗತಗಳು. ವಿಶ್ವಾವಸು ಸಂವತ್ಸರ ಬರ್ತಾ ಇದೆ, ಹೊಸ ವರ್ಷ ಯುಗಾದಿ. ಹಾಗಾಗಿ ಎಲ್ಲರಿಗೂ ಬೇವು ಬೆಲ್ಲ ತಿಂದು ಒಳ್ಳೆ ಮಾತಾಡಿ ನೋಡಿ. ಸುಖ ದುಃಖ ಸಮನಾಗಿ ಸ್ವೀಕರಿಸಿದ್ರೆ ಅವ್ರಿಗೆ ಕಷ್ಟಗಳು ಬರಲ್ಲ. ಯಾಕಂದ್ರೆ ಕಷ್ಟ ಸುಖ ಎರಡನ್ನೂ ಸಮಾನತೆಯಲ್ಲಿ ಸ್ವೀಕಾರ ಮಾಡೋರಿಗೆ. ಈಗ ದ್ವಾದಶ ರಾಶಿ ಫಲಗಳ ಬಗ್ಗೆ ತಿಳ್ಕೊಳ್ಳೋಣ. ಮೀನ ರಾಶಿಯಲ್ಲೇ ಶನಿ ಸಂಚಾರ ಅಂದ್ರೆ ಜನ್ಮ ಶನಿ ಅಂತ. ಮತ್ತೆ ನಾನು ಎಲ್ಲ ರಾಶಿಯವರಿಗೆ ಇನ್ಕ್ಲೂಡ್ ಆಗೋ ಥರ ಹೇಳ್ತೀನಿ. ನಿಮ್ಮ ಜನ್ಮ ರಾಶಿ ಅಂದ್ರೆ ಚಂದ್ರ ಸ್ಥಿತ, ಹುಟ್ಟದಾಗ ಚಂದ್ರ ಎಲ್ಲಿದ್ದ ಅಂತ. ಆ ಚಂದ್ರನ ಜೊತೆ ಶುಭ ಗ್ರಹಗಳಿದ್ರೆ ನೀವು ಎದುರ್ಕೊಳ್ಳುವಂತ ಅವಕಾಶ ಇಲ್ಲ. ಬರೀ ಚಂದ್ರ ಇದ್ರೆ ಮಾತ್ರ ಮನಸ್ಸಿನ ಮೇಲೆ ಇಂಪ್ಯಾಕ್ಟ್ ಬೀಳುತ್ತೆ, ಸ್ವಲ್ಪ ನೋವು ಕೊಡ್ತಾನೆ. ಜನ್ಮ ಶನಿ ಯಾವ ತರ ಇದೆ ಅಂತಂದ್ರೆ ಕೆಲಸ ಕಾರ್ಯಗಳು ವಿಳಂಬ ಆಗುತ್ತೆ, ಗೌರವಕ್ಕೆ ಧಕ್ಕೆ ಆಗುತ್ತೆ, ಸಾಲ ಬಾಧೆ ಜಾಸ್ತಿ ಆಗುತ್ತೆ. ಒಟ್ಟಾರೆ ನಿಮ್ಗೆ ನಿಮ್ಮ ಕರ್ಮ ಅಂದ್ರೆ ಹಳೇದೇನೇನು ಹೋದ ವರ್ಷ ಏನೇನು ಮಿಸ್ಟೇಕ್ ಮಾಡಿದ್ರಿ 2 ವರ್ಷದಲ್ಲಿ, ಅದಕ್ಕೆಲ್ಲ ಉತ್ತರ ಕೊಡುವಂತ ಸಮಯ ಅನ್ಕೊಳ್ಳಿ. ಹಾಗಾಗಿ ಎದುರ್ಕೊಳ್ಳೋ ಅಂಥದ್ದಲ್ಲ, ನೀವು ನಿಷ್ಠೆ ಪ್ರಯತ್ನ ಚೆನ್ನಾಗಿದ್ರೆ ನಿಮ್ಗೆ ಏನು ತೊಂದರೆಗಳಿಲ್ಲ. ಇಲ್ಲದಿದ್ರೆ ನಿಷ್ಠೆಯಿಂದ ಕೆಲಸ ಮಾಡಲಿಲ್ಲ ಅಂದ್ರೆ ಅವ್ರಿಗೆ ಸ್ವಲ್ಪ ಯೋಚನೆ ಮಾಡುವಂಥ ಪರಿಸ್ಥಿತಿ ನಿರ್ಮಾಣ ಮಾಡಿಬಿಡುತ್ತೆ ಶನಿ. ಈಗ ಶನಿ ದೃಷ್ಟಿಯಲ್ಲಿ ಬೀಳ್ತಿದೆ ನೋಡಿ. ಮೀನರಾಶಿಗೆ ಮೂರನೇ ಮನೆ ಮೇಲೆ ದೃಷ್ಟಿ ಬೀಳುತ್ತೆ ಜನ್ಮದಕ್ಕೆ ಬಂದಾಗ. ಮೂರನೇ ಮನೆ ಅಂದ್ರೆ ಅಣ್ಣ ತಮ್ಮಂದ್ರಿಂದ ವಿರೋಧ, ದೂರ ಆಗ್ಬಿಡ್ತಾರೆ, ನೆರೆಹೊರೆಯವರಿಂದ ಜಗಳ ಶುರು ಆಗುತ್ತೆ, ಈಗ ಸಾಲ ಬಾಧೆ ಹೆಚ್ಚಾಗುತ್ತೆ. ಯಾಕಂದ್ರೆ ಅಕ್ಕಪಕ್ಕದವರು ಯಾವಾಗ ಸಹಾಯಕ್ಕೆ ಬರಲ್ಲ, ಅಣ್ಣ ತಮ್ಮಂದ್ರು ಸಹಾಯಕ್ಕೆ ಬರಲ್ಲ ನಿಮ್ಮ ಕಷ್ಟಗಳಿಗೆ, ಅವಾಗ ನಿಮ್ಗೆ ಕಷ್ಟಗಳು ಶುರು ಆಗೋ ಚಾನ್ಸಸ್ ಹೆಚ್ಚಾಗಿರುತ್ತೆ. ಹಾಗಾಗಿ ಏನ್ ಮಾಡಬೇಕು ಅಂದ್ರೆ ಅಣ್ಣ ತಮ್ಮಂದ್ರು ಅಕ್ಕ ತಂಗಿರ ಜೊತೆ ನೆರೆಹೊರೆಯವರ ಜೊತೆ ಜಗಳ ಆಡಬಾರ್ದು, ಅನ್ನೆಸೆಸರಿ ನಿಷ್ಠೂರ ಕಟ್ಕೋಬಾರ್ದು, ಎಲ್ಲರ ಜೊತೆ ಸಂತೋಷವಾಗಿರಬೇಕು. ನಂತರ ದೃಷ್ಟಿ ಶನಿ ದೃಷ್ಟಿಯಲ್ಲಿ ಬೀಳ್ತಿದೆ, ಸಪ್ತಮದ ಮೇಲೆ ಬೀಳ್ತಿದೆ. ಗಂಡ ಹೆಂಡತಿ ಅನ್ನೆಸೆಸರಿ ಜಗಳಗಳು ಮಾಡ್ಕೋಬಾರ್ದು, ಇಲ್ಲ ಅಂದ್ರೆ ಅವರು ವಿರೋಧ ವ್ಯಕ್ತಪಡಿಸ್ತಾರೆ. ವ್ಯಾಪಾರ ವ್ಯವಹಾರ ಬಿಸ್ನೆಸ್ ಪಾರ್ಟ್ನರ್ಸ್ ಅವ್ರ ಜೊತೆ ಸುಮ್ ಸುಮ್ನೆ ಕಿರಿಕು ಅಥವಾ ಸುಮ್ ಸುಮ್ನೆ ಗಲಾಟೆಗೆ ನಿಲ್ಬೇಡಿ, ಸಹನೆಯಿಂದ ವರ್ತಿಸಿ, ಅದೇ ಪರಿಹಾರ ಆಗುತ್ತೆ ನಿಮ್ಗೆ. ಸಪ್ತಮ ಶನಿ ಅಂದ್ರೆ ವ್ಯಾಪಾರ ವ್ಯವಹಾರದಲ್ಲಿ ಏಳಿಗೆ ಕೊಡುತ್ತೆ. ಬಿಲ್ ಆಗೋದು ಅಂದ್ರೆ ಹಣಕಾಸು ಬರೋದು ನಿಧಾನ ಆಗುತ್ತೆ, ಜಗಳಕ್ಕೆ ಹೋಗ್ಬೇಡಿ, ಸ್ವಲ್ಪ ಸಮಯ ಕೊಡಿ, ಅವರು ಖಂಡಿತ ಕೊಡ್ತಾರೆ. ಅದಕ್ಕೆ ಮುಂಚೆ ನೀವು ಜಗಳ ಆಡಿದ್ರೆ ವ್ಯಾಪಾರ ವ್ಯವಹಾರಗಳಲ್ಲಿ ಕಷ್ಟ. ಅದೇ ತರ ಪತಿ ಪತ್ನಿ ಜೊತೆ ಕೂಡ ಸಂಯಮ ಸಹನೆಯಿಂದ ವರ್ತಿಸಿ. ನೆಕ್ಸ್ಟ್ ಶನಿ ದೃಷ್ಟಿಯಲ್ಲಿ ಬಂತು ಕರ್ಮಸ್ಥಾನದ ಮೇಲೆ ಬಂತು. ಗೌರವ, ಸಮಾಜದಲ್ಲಿ ಗೌರವ, ಇದಕ್ಕೆಲ್ಲಾನು ಹಿನ್ನಡೆ ಯಾವಾಗ ಆಗುತ್ತೆ? ನೀವು ಅತಿ ಆಸೆ, ದುರಾಸೆ ಅಥವಾ ಅಹಂಕಾರದಿಂದ ವರ್ತನೆ ಮಾಡೋದ್ರಲ್ಲಿ ಸ್ವಲ್ಪ ಸಹನೆಯಿಂದ ಇದ್ದು, ಶನಿ ಕಾರಕ ಸಹನೆಗೆ, ಕರ್ಮಕಾರಕ, ಸಹನೆ ಕಾರಕ. ಹಾಗಾಗಿ ಸ್ವಲ್ಪ ಸಹನೆ ಈಗ ಬೇಕಾಗಿರೋದು ನಿಮ್ಗೆ. ಮೂರನೇ ಮನೆ ಅಣ್ಣ ತಮ್ಮಂದ್ರ ಅಕ್ಕ ತಂಗಿರು ನೆರೆಹೊರೆಯವ್ರ ಜೊತೆ ಚೆನ್ನಾಗಿರ್ಬೇಕು. ವ್ಯಾಪಾರಸ್ಥರು ವ್ಯವಹಾರ ಪಾರ್ಟ್ನರ್ಗಳ ಜೊತೆ ಅಥವಾ ಪತಿ ಪತ್ನಿ ಮನೆಯಲ್ಲಿ ಸ್ವಲ್ಪ ಶಾಂತಿ ಕಾಪಾಡ್ಕೋಬೇಕು. ಸಮಾಜ ಗೌರವಕ್ಕೆ ಧಕ್ಕೆ ಬರದಿರಂಗೆ ನೋಡ್ಕೋಬೇಕು. ಇಲ್ಲ ಈ ಮೂರು ಕ್ಷೇತ್ರಗಳಲ್ಲೂ ನಿಮ್ಗೆ ತೊಂದರೆಗಳು ಬರುವಂತ ಅವಕಾಶಗಳು ಹೆಚ್ಚಾಗುತ್ತೆ.
ನಂತರ ಈಗ ಗುರು ನೋಡಿ ನಾಲ್ಕನೇ ಮನೆಗೆ ಸಂಚಾರ ಮಾಡ್ತಾನೆ ಮೇ 15ರಿಂದ. ನಾಲ್ಕನೇ ಸುಖಸ್ಥಾನ. ಹಾಗಾಗಿ ಸ್ವಲ್ಪ ತಕ್ಕ ಮಟ್ಟಿಗೆ ನಿಮ್ಗೆ ಈ ವರ್ಷ ಚೆನ್ನಾಗಿದೆ. ಮುಂದಿನ ವರ್ಷನೂ ಗುರು ಪಂಚಮಕ್ಕೆ ಹೋದ್ರೆ ಇನ್ನೂ ಚೆನ್ನಾಗಿದೆ. ಯಾಕಂದ್ರೆ ಗುರು ನಿಮ್ಗೆ ಕರ್ಮಸ್ಥಾನ ನೋಡ್ತಾ ಇದ್ದಾನೆ. ಹಾಗಾಗಿ ಸಮಾಜದಲ್ಲಿ ಗೌರವ, ಈಗ ಶನಿ ನೆಗೆಟಿವ್ ರಿಸಲ್ಟ್ ಕೊಟ್ಟರು ಗುರು ದೃಷ್ಟಿ ಇರೋದ್ರಿಂದ ಅದು ಮತ್ತೆ ಮ್ಯಾನೇಜ್ ಆಯ್ತು. ಮತ್ತೆ ನಿಮ್ಗೆ ಮೀನರಾಶಿಯವರಿಗೆ ಅಷ್ಟಮದ ಮೇಲೆ ಗುರು ದೃಷ್ಟಿ ಬಂತು. ಸೊ ಆಕಸ್ಮಿಕ ನಷ್ಟಗಳಾಗದೇ ಇರೋಂಗೆ ಕಾಪಾಡ್ತಾನೆ ಗುರು ನಾಲ್ಕನೇ ಮನೆಯಿಂದ. ನೆಕ್ಸ್ಟ್ ನಿಮ್ಗೆ 12ನೇ ಮನೆಯ ಮೇಲೆ ಗುರು ದೃಷ್ಟಿ ಬಿತ್ತು. ಸೊ ಹಾಗಾಗಿ ವ್ಯಯ ಆಗೋದನ್ನು ಕೂಡ ತಡೀತಾನೆ. ಸೊ ನಾಲ್ಕನೇ ಮನೆ ಗುರು ನಿಮ್ಗೆ ಎಷ್ಟೋ ಕಡೆ ಸಹಾಯ ಆಗ್ತಾ ಇದೆ. ಬಟ್ ಆದ್ರೂ ಕೂಡ ಜನ್ಮ ಶನಿ 2 ವರ್ಷ ಗ್ರಹ ನಿಮ್ ಮಂದಗತಿ ಅಂದ್ರೆ 2 ವರ್ಷ ಇರೋದ್ರಿಂದ ನಿಮ್ಗೆ ಶನಿ ಶಾಂತಿ ಅಗತ್ಯ ಇದೆ. ನಂತರ ತಗೊಂಡಾಗ ರಾಹು ಕೇತು ಬದಲಾವಣೆ. ನಿಮ್ಮ ರಾಶಿಯಲ್ಲೇ ರಾಹು ಇದ್ದ, ಸ್ಕಿನ್ ಅಲರ್ಜೀಸ್ ಇತ್ತು, ತುಂಬಾ ತಿರುಗಾಟ ಇತ್ತು. ಸೊ ಅಧಿಕ ತಿರುಗಾಟ ಕಡಿಮೆ ಲಾಭ ಅಂತ ರಾಹು ಜನ್ಮದಲ್ಲಿದ್ದಾಗ ತಿರುಗಾಟ ತುಂಬಾ ಜಾಸ್ತಿ, ಅತಿ ಹಣ ಖರ್ಚಾಗುತ್ತೆ. ಯಾಕಂದ್ರೆ ಎಕ್ಸ್ಪ್ಯಾನ್ಷನ್ ಇಷ್ಟು ದೊಡ್ಡದು ಮಾಡೋಣ ದೊಡ್ಡದು ಮಾಡೋಣ ಅಂತ. ಈ ಹೋದ ವರ್ಷ 2024ರಲ್ಲಿ ಹೂಡಿಕೆ ನಾನು ದೊಡ್ಡದಾಗಿ ದೊಡ್ಡದಾಗಿ ಮಾಡೋಣ ಅಂತ ನೀವು ಖರ್ಚು ಮಾಡಿದ್ರೆ ಅದು ರಿಟರ್ನ್ಸ್ ಬರೋದು ಈಗ ಕಷ್ಟ ಆಗುತ್ತೆ. ಯಾಕಂದ್ರೆ ಶನಿ ಜನ್ಮಕ್ಕೆ ಬಂತು. ಸೊ ರಿಟರ್ನ್ಸ್ ಕಷ್ಟ ಆಗುತ್ತೆ. ಅದಕ್ಕೆ ತಕ್ಕನಂತೆ ಪ್ಲಾನ್ ಮಾಡ್ಬೇಕು. ಈಗ ನೀವು ಏನು ಮಾಡ್ಬೇಕು ಅಂದ್ರೆ ಪ್ಲಾನ್ ಮಾಡಬೇಕು, ಯಾವ ತರ ಈಗ ಹಣಕಾಸುನ ನಾವು ಅಚೀವ್ ಮಾಡಿದ್ರೆ ಲಾಭ ತಗೊಳೋದು ಹಿಂಗೆ ಅಂತ. ಸಂಯಮ ಸಹನೆ ಕಾಪಾಡ್ಕೋಬೇಕಾಗುತ್ತೆ. ದೂರ ದೇಶದಲ್ಲಿದ್ರೆ ಅಥವಾ ಹೊರದೇಶಕ್ಕೆ ಹೋಗಿ ಕೆಲಸ ಮಾಡೋಂಗಿದ್ರೆ ಲಾಭ ಕೊಟ್ಬಿಡುತ್ತೆ. ಶನಿಯಿಂದ ಲಾಭ, ರಾಹುವಿಂದ ಲಾಭ ಹೊರದೇಶದಲ್ಲಿ ಕೆಲಸ ಮಾಡೋರಿಗೆ. ನೋಡಿ, ಒಂದು ಅರ್ಥ ಮಾಡ್ಕೊಳ್ಳಿ, ಮನೆ ಶುದ್ಧಿಯಾಗಿಟ್ಕೊಳ್ಳಿ. ವಾಸ್ತು ಮನಸ್ಸು ಇದೆಯಲ್ಲ, ಮನಸ್ಸು ದೇಹ ಮನೆ ಮೂರು ಒಂದು ಸರ್ಕಲ್ ಇದ್ದಂಗೆ. ಮನೆ ಚೆನ್ನಾಗಿದ್ರೆ ಮನಸ್ಸು, ಮನೆ ಚೆನ್ನಾಗಿದ್ರೆ ದೇಹ, ದೇಹ ಚೆನ್ನಾಗಿದ್ರೆ ಮನೆ ಚೆನ್ನಾಗಿ ಇಟ್ಕೋತೀರಾ. ಇದೆಲ್ಲ ಒಂದು ಸರ್ಕಲ್ ಹೊಡಿತಾ ಇದ್ದಂಗೆ. ಸೊ ಮನೆ ನೀಟಾಗಿದ್ರೆ ವಾಸ್ತು ಪರಿಹಾರ. ಗಾಳಿ ಬೆಳಕು ಚೆನ್ನಾಗಿ ಇಟ್ಕೊಂಡು ಮನೆ ಒರೆಸಿ ಒಂದು ತಿಂಗಳು ಒಂದ್ಸಲಿ ಕಲ್ಲು ಪಾಕಿ ಚೂರು ಅಂಟಂಟ್ ಮಾಡ್ಕೊಳೋ ಥರ ಹೇಳ್ತಲ್ಲ, ನೀಟಾಗಿ ಕಲ್ಲು ಪಾಕಿ ಒರೆಸೋದ್ರಿಂದ. ಮತ್ತೆ ಜಲತತ್ವ ಮೀನರಾಶಿಯವರು ಸಮುದ್ರ ಸ್ನಾನ ಮಾಡಿ, ವರ್ಷಕ್ಕೊಂದ್ಸಲಿನೋ 6 ತಿಂಗಳು ಒಂದ್ಸಲಿನೋ ಸಮುದ್ರ ಸ್ನಾನ ಮಾಡ್ತಿರೋದ್ರಿಂದ ದೃಷ್ಟಿ ಪರಿಹಾರ ಆಗುತ್ತೆ. ಎಲ್ಲ ರಾಶಿಯವ್ರಿಗೂ ಹೇಳೋದು, ಎಲ್ಲ ರಾಶಿಯವರು ನನ್ನ ಸಜೆಷನ್ ಅಥವಾ ನನ್ನ ಪರಿಹಾರ ಏನು ಅಂದ್ರೆ, ವರ್ಷಕ್ಕೊಮ್ಮೆ ಆದ್ರೂ ಸಮುದ್ರ ಸ್ನಾನ ಮಾಡಿ. ತೀರ್ಥಕ್ಷೇತ್ರಗಳಲ್ಲಿ ಸ್ನಾನ ಮಾಡೋದ್ರಿಂದ ನಿಮಗೆ ದೃಷ್ಟಿ ಪರಿಹಾರ ಆಗುತ್ತೆ. ನಿಮ್ಮ ನೆಗೆಟಿವ್ ಎನರ್ಜಿ ಹೋದ್ರೆ ತಾನೇ ಪಾಸಿಟಿವ್ ಎನರ್ಜಿ ತುಂಬಕ್ಕಾಗೋದು. ಇವು ನಮ್ಮ ಪಾತ್ರೆಯಲ್ಲಿ ಏನಾದ್ರೂ ಕೆಟ್ಟದಿದ್ರೆ ಅದನ್ನ ಚೆಲ್ಲಿ ತೊಳೆದು ಮತ್ತೆ ಹೊಸ ತುಂಬಕ್ಕಾಗೋದು. ಅದು ಕೆಟ್ಟಿರೋದ್ರಲ್ಲೇ ಮೇಲೆ ತುಂಬಕ್ಕಾಗಲ್ಲ. ಹಾಗಾಗಿ ದೃಷ್ಟಿ ಪರಿಹಾರ ಅಗತ್ಯ ಇದೆ ಮೀನರಾಶಿಯವರಿಗಾಗಲಿ, ಕುಂಭರಾಶಿಯವರಿಗಾಗಲಿ, ಮೇಷ ರಾಶಿಯವರು ಕೂಡ ಈ ಅವಶ್ಯಕತೆ ಬರುತ್ತೆ. ಸೊ ಮೀನರಾಶಿಯವ್ರಿಗೆ ಏನಾಯ್ತು, ರಾಹುವಿಂದ ಹೊರದೇಶಕ್ಕೆ ಹೋಗುವ ಅವಕಾಶಗಳು ಹೆಚ್ಚಾಗಿರುತ್ತೆ. ವಿದ್ಯಾಭ್ಯಾಸಕ್ಕಾಗಲಿ ಅಥವಾ ಕೆಲಸಕ್ಕಾಗಲಿ ಹೊರದೇಶಕ್ಕೆ ಹೋಗೋಕೆ ರಾಹು ಅವಕಾಶ ಚೆನ್ನಾಗಿ ಮಾಡ್ಕೊಡ್ತಾನೆ. ಹೊರದೇಶದಲ್ಲಿ ಇರೋರು ಕೂಡ ಸಂಪಾದನೆ ಚೆನ್ನಾಗಿರುತ್ತೆ. ಶನಿ ಜನ್ಮ ಶನಿ ಪ್ರಭಾವ ಕಡಿಮೆ ಆಗುತ್ತೆ ಹೊರದೇಶದಲ್ಲಿದ್ರೆ. ಇಲ್ಲಿದ್ರೆ ಸ್ವಲ್ಪ ಜಾಸ್ತಿ ಇರುತ್ತೆ. ಸೊ ಅವ್ರಿಗೆ ಸಹನೆ ಶಾಂತಿ ಇಲ್ಲಿರೋರಿಗೆ, ಯಾಕಂದ್ರೆ ಇಲ್ಲಿರೋರಿಗೆ ಮನೆ ಅನುಕೂಲಗಳು ಚೆನ್ನಾಗಿರುತ್ತೆ. ಸೊ ಅವ್ರಿಗೆ ಕಷ್ಟಗಳು ಜಾಸ್ತಿ ಅನ್ಸುತ್ತೆ. ಹೊರದೇಶದಲ್ಲಿರೋರಿಗೆ ಮನೆ ಸುಖನೇ ಇರಲ್ವಲ್ಲ. ಸೊ ಅದೇ ಅವರು ಆ ಕಷ್ಟ ಅನುಭವಿಸ್ತಾ ಇರ್ತಾರೆ. ಸೊ ಹೊರದೇಶದಲ್ಲಿರೋರ ಅನುಕೂಲ, ಇಲ್ಲೇ ಇರೋರಿಗೆ ಎಕ್ಸ್ಟ್ರಾ ಎಫರ್ಟ್ ಅಥವಾ ಪ್ರಯತ್ನಗಳು ಹೆಚ್ಚಾಗಿರ್ಬೇಕಾಗುತ್ತೆ. ನಂತರ ಕೇತು ಎಲ್ಲಿ ಬಂತು? ಆರನೇ ಮನೆಗೆ ಬಂತು. ಈಗ ಕೇತು ಪೊಸಿಷನ್ ಚೆನ್ನಾಗಿದೆ ಆರನೇ ಮನೆಯಲ್ಲಿ. ಪಿತ್ರಾರ್ಜಿತ ಆಸ್ತಿ ಸಿಗೋಕ್ಕಾಗಲಿ, ಅಥವಾ ಶತ್ರುಗಳ ಮೇಲೆ ವಿಜಯ, ಕೋರ್ಟು ಕಚೇರಿಯಲ್ಲಿ ವಿಜಯ, ಅಥವಾ ನೀವು ಆಧ್ಯಾತ್ಮಿಕತೆಯಲ್ಲಿ ಏನಾದರೂ ಸಾಧನೆ ಮಾಡಬೇಕಂದ್ರೆ ಅದರಲ್ಲಿ, ಸೊ ಓವರ್ ಆಲ್ ಕೇತು ಒಳ್ಳೆ ಪೊಸಿಷನ್ ಬಂದಾಯಿತು. ಈಗ ಮೀನರಾಶಿಯವರಿಗೆ 12ನೇ ಮನೆ ರಾಹು ಖಂಡಿತ ಒಳ್ಳೆ ಫಲ ಕೊಡುತ್ತೆ, ಆರನೇ ಮನೆ ಕೇತುನು ಒಳ್ಳೆ ಫಲ ಕೊಡುತ್ತೆ. ನಮಗೀಗ ಜನ್ಮ ಶನಿಗೆ ಮಾತ್ರ ಯೋಚನೆ ಮಾಡೋದು, ಗುರು ಕೂಡ ಕೇಂದ್ರದಲ್ಲಿ ಒಳ್ಳೆ ರಿಸಲ್ಟ್ ಕೊಡ್ತಾ ಇದೆ. ಶನಿ ಶಾಂತಿ ಅಗತ್ಯ ಇದೆ. ಶನಿ ಶಾಂತಿ ಎರಡು ನೀವು ನೋಡಿ, ತಿಲ ಹೋಮ ಅಂತ ಮಾಡ್ಬೋದು, ಅದರಿಂದ ಖಂಡಿತ ಒಳ್ಳೇದಾಗುತ್ತೆ. ಇಲ್ಲ ಅಂತಂದ್ರೆ ಹನುಮಾನ್ ಚಾಲೀಸ ಹೇಳಿ, ಅದು ಆಗಿಲ್ಲ ಅಂದ್ರೆ ರಾಮರಕ್ಷಾ ಸ್ತೋತ್ರ ಹೇಳಿ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೇ ಸಹಸ್ರನಾಮ ತತ್ತುಲ್ಯಂ ಶ್ರೀರಾಮನಾಮ ವರಾನನೆ. ಈ ಮಂತ್ರ ಹೇಳೋದ್ರಿಂದ ಖಂಡಿತ ನಿಮಗೆ ಧೈರ್ಯ ಸ್ಥೈರ್ಯ ಹೆಚ್ಚುತ್ತೆ, ರಕ್ಷಣೆ ಸಿಗುತ್ತೆ. ನಂತರ ನೀಲಾಂಜನ ಸಮಾಭಾಸಂ ರವಿಪುತ್ರಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೈಶ್ಚರಂ. ಈ ಮಂತ್ರ ಹೇಳೋದ್ರಿಂದ ಮೀನರಾಶಿಯವರಿಗೆ ಖಂಡಿತ ನೆಮ್ಮದಿ ಸಿಗುತ್ತೆ, ಶಾಂತಿ ಸಹನೆ ಕೂಡ ಸಿಗಕ್ಕೆ ಅವಕಾಶಗಳು ಒಳ್ಳೆಯದಾಗುತ್ತೆ.